ಈ ದಿನ ಬೆಂಗಳೂರು ಉತ್ತರ ಎಸ್ ಸಿ ಘಟಕದ ಜಿಲ್ಲಾ ಸಮಿತಿಯ ಸಭೆಯನ್ನ ಮಾನ್ಯ ಕೋಗಿಲ್ ವೆಂಕಟೇಶ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ. So A I C C ಮತ್ತು ಕೆ ಪಿ ಸಿ ಸಿ ಅವರ ಆದೇಶದಂತೆ ಅಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳಿರ್ಬೋದು, ಅವ್ರಿಗೆ ಏನೇನೋ ಏನು ಹಿನ್ನಡೆ ಆಗಿದೆ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಅನ್ನೋದು, ಮತ್ತೆ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋದು ಅವರ ಮುಖಾಂತರನೇ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಬೇಕು ಅಂತೇಳಿ ಏನು ಕೊಟ್ಟಿದ್ರು ಅದರಂತೆ ಎಲ್ಲ ಕೆಲಸವನ್ನು ಮಾಡಿದ್ದೀವಿ. ಸೊ ಒಂದು ಉತ್ತಮವಾದಂಥ ಕೆಲಸ ಕೂಡ ಮಾಡಿದ್ದಾರೆ ನಮ್ಮ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿಯವರು. ಮತ್ತು ಉಳಿದಂತೆ ನಾಳಿದ್ದು ಹತ್ತನೇ ತಾರೀಕು ನಮ್ಮ ರಾಷ್ಟ್ರ ಅಧ್ಯಕ್ಷರ ನೂತನವಾಗಿ ಆಗಿರ್ತಕ್ಕಂಥ ರಾಜೇಂದ್ರ ಪಾಲ್ ಗೌತಮ್ ಸರ್ ಅವರು ಬೆಂಗಳೂರಿಗೆ ಬಂದು ನಮ್ಮ ಸಭೆಯನ್ನು ನಡೆಸ್ತಾ ಇದ್ದಾರೆ. ಸಭೆಗೆ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರುಗಳು ಮತ್ತು ಮಾಜಿ ಶಾಸಕರುಗಳನ್ನು ಒಳಗೊಂಡಂತೆ ಎಲ್ಲರನ್ನೂ ಕೂಡ ಕರಿಬೇಕು ಅಂತ ಹೇಳಿದ್ದಾರೆ. ಸೊ ಅದರಂತೆ ನಾವು ಮತ್ತೆ ಇದರಲ್ಲಿ ನಾನು ಬಹಳ ಪ್ರಮುಖವಾದ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಯಾರು ಸಕ್ರಿಯರಿಲ್ಲ ಅವ್ರನ್ನ ಕೈ ಬಿಡಬೇಕು ಅನ್ನೋ ಸೂಚನೆಯನ್ನು ಕೂಡ ಆಲ್ರೆಡಿ ಉದಯಪುರ ಪುರದ ನಿರ್ಣಯದಂತೆ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಇದನ್ನ ನಾನು.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ರಾಜ್ಯಾಧ್ಯಕ್ಷ ಅಂತ ಆರ್ ಧರ್ಮಸೇನ ಸಾಹೇಬರವರ ಸೂಚನೆಯಂತೆ ಇವತ್ತೇನು ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ಸಿನ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾ ಪದಾಧಿಕಾರಿಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತೆ ನಮ್ಮ ಜಿಲ್ಲೆನಲ್ಲಿ ಬರ್ತಕ್ಕಂಥ ರಾಜ್ಯ ಪದಾಧಿಕಾರಿಗಳ ಸಭೆಯನ್ನು ಆಯೋಜನೆ ಆಗಿತ್ತು. ಆಯೋಜನೆಯಲ್ಲಿ ಬಹಳ ಅತ್ಯುಮೂಲ್ಯವಾದ ಸಲಹೆಗಳು, ಮುಂದೆ ಬೆಂಗಳೂರು ಉತ್ತರ ಜಿಲ್ಲಾ ಪರಿಶಿಷ್ಟ ಜಾತಿ ಕಾಂಗ್ರೆಸ್ಸಿನ ಪದಾಧಿಕಾರಿಗಳಿಗೆ ತಾವೇನ್ ತಗೊಳ್ಬೇಕು ಅಂತ ನಿರ್ಧಾರಗಳು, ಮತ್ತೆ ರಾಜ್ಯಕ್ಕೆ ಕೆ ಪಿ ಸಿ ಸಿಗೆ ನಾವೇನು ಒತ್ತಾಯ ಮಾಡಬೇಕು, ರಾಜ್ಯ ಸರ್ಕಾರ ಏನು ಆಗ್ರಹ ಮಾಡಬೇಕು ಅಂತ ಹೇಳಿ ಸವಿಸ್ತಾರವಾಗಿ ಚರ್ಚೆ ಆಗಿದೆ. ಈ ಭವಿಷ್ಯ ಈ ನಮ್ಮ ಬರ್ತಕ್ಕಂಥ ಹದಿನಾರು ಬ್ಲಾಕ್ ಅಲ್ಲಿ ಹೆಚ್ಚು ಕಮ್ಮಿ ಹದಿಮೂರು ಜನ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ಗಳು ಇವತ್ತು ಈ ಸಭೆಗೆ ಹಾಜರಾಗಿದ್ದು, ಜಿಲ್ಲಾ ಪದಾಧಿಕಾರಿಗಳು ಹಾಜರಾಗಿದ್ದು, ಮತ್ತೆ ರಾಜ್ಯ ಸಮಿತಿಯವರು ಒಳ್ಳೆ ಸಲಹೆ ಆಗಿದೆ. ನಾವೇನ್ K P C C K P C C ಅವ್ರು ಏನ್ ಡೈರೆಕ್ಷನ್ ಕೊಡ್ತಾರೆ ಅದನ್ನು ಪಾಲನೆ ಮಾಡಕ್ ನಾವು ರೆಡಿ ಇದ್ದೀವಿ, ಪಾಲನೆ ಮಾಡ್ತಾ ಇದ್ದೀವಿ. ಮತ್ತೆ ವಿಶೇಷವಾಗಿ ಆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ರಾಜೇಂದ್ರ ಪೌಲ್ ಸಾಹೇಬರು ನಾಳೆ ನಾಡ್ದು ನಮ್ಮ ಕೆ ಪಿ ಸಿ ಸಿ ಬರೋದ್ರಿಂದ ಅದರದ್ದು ಪೂರ್ವ ಸಿದ್ಧತೆ ಕಾರ್ಯಕ್ರಮ ಇವತ್ತು ನಮ್ಮ ನಾರ್ತ್ ಜಿಲ್ಲೆನಲ್ಲಿ ಜೊತೆಯಲ್ಲಿ ಆಗಿರೋದಕ್ಕೆ ನಮಗೊಂಚೂರು ಖುಷಿಯಾಗಿ, ಜೊತೆಯಲ್ಲಿ ಅವ್ರನ್ನ ಗ್ರ್ಯಾಂಡ್ ಆಗಿ ಏರ್ಪೋರ್ಟ್ಗೆ ಹೋಗಿ welcome ಮಾಡೋಣ, ಮತ್ತೆ ನಾಳೆ ನಾಳೆ ನಾಡ್ದು ಸಭೆ ಇರೋದ್ರಿಂದ ಅದನ್ನ ಯಶಸ್ವಿಗೊಳಿಸೋಣ ಅಂತ ಹೇಳ್ಬಿಟ್ಟು ನಮ್ಮ ನಾರ್ತ್ ಜಿಲ್ಲೆಯಿಂದ ಒಂದು ನಿರ್ಣಯ ಮಾಡ್ಕೊಂಡು ಈ ಹಂಗಾಗಿ ಈ ಸಭೆ ಆಗಿದೆ ಸರ್. ಇವತ್ತು ಇಲ್ಲ, ನಮಗೆ ಇವತ್ತು ಸ್ಥಾನಮಾನ ಅನ್ನೋದು ಇವತ್ತು ದೊಡ್ಡ ಸ್ಥಾನಮಾನನೇ ಸಿಕ್ಬಿಟ್ಟಿದೆ. ಕೆ ಪಿ ಸಿ ಸಿನಲ್ಲಿ ಎಸ್ ಸಿ ಘಟಕದಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಜಕ್ಕಪ್ಪನವ್ರನ್ನ ನಮ್ಮ ಡಿಪಾರ್ಟ್ಮೆಂಟೇ ಪ್ರಪೋಸ್ ಮಾಡಿತ್ತು. ಅವ್ರಿಗೆ ಎಮ್ ಎಲ್ ಸಿ ಮಾಡಿದೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಪರಿಶಿಷ್ಟ ಜಾತಿ ವಿಭಾಗದ ಕೆ ಎಚ್ ಮುನಿಯಪ್ಪನವ್ರಿಗೆ, ಮಹಾದೇವಪ್ಪನವ್ರಿಗೆ, ತಿಮ್ಮಾಪುರ ಅವ್ರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ಮೂಲಕ ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟ್ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ಬರ್ತಕ್ಕಂಥ ಈಗ ನನ್ನಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನು ಸಹ ಎಂ ಎಲ್ ಸಿ ಪ್ರಪೋಸ್ ಆಗಿತ್ತೆ. ಒಂದು ಶಕ್ತಿ ಎಸ್ ಸಿ ಘಟಕ ಅಂದ್ರೆ ಏನನ್ನೋದು ಇವತ್ತು ಕೆ ಪಿ ಸಿ ಸಿ ನೋಡೋ ತರ ಆಗಿದೆ, ಎ I C C ನೋಡೋ ತರನೂ ಆಗಿದೆ ಸರ್. ನಮ್ಗೇನು ತಾತ್ಕಾಲಿಕವಾಗಿ ಸಣ್ಣ ಪುಟ್ಟ ಅಡೆತಡೆ ಆಗಿರ್ಬೋದು, ನಮಗೆ ಮುಂದಿನ ದಿನಗಳಲ್ಲಿ ಸರ್ಕಾರದಲ್ಲಿ ಒಂದು ಒಳ್ಳೆ ಅವಕಾಶ ಸಿಗ್ತೈತೆ ಅಂತ ಒಂದು ಆಶಾಭಾವನೆ ಇದೆ
ಇದಿದೆಯಾ ಸರ್? ಭರವಸೆ ಇದೆಯಾ ಸರ್?
ಸರ್. ಈಗ ನನಗೆ ಇನ್ನೂ ನಲವತ್ತೊಂಬತ್ತು ವರ್ಷ ತುಂಬಿದೆ. ಕಾಂಗ್ರೆಸ್ ಅಲ್ಲಿ ಇವತ್ತು ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕನ ಮಗ, ನಮ್ಮ ತಂದೆ ಒಬ್ಬ ದಿನಗೂಲಿ ನೌಕರನ ಮಗ, ದಿನಗೂಲಿ ನೌಕರ ಅಂತನೊಬ್ಬ ಜಿಲ್ಲಾ ಮಟ್ಟದಲ್ಲಿ ಅಧ್ಯಕ್ಷನಾಗಿ ಮಾಡಿದ್ರೆ ಅಂದ್ರೆ ಕಾಂಗ್ರೆಸ್ ನನಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ. ಏನ್ ತೊಂದರೆ ಇಲ್ಲ. ಬೆಂಗಳೂರು ನಗರ ಜಿಲ್ಲೆನಲ್ಲಿ ನಾನು ಕೇಳ್ತಿರೋದು ಏನಂದ್ರೆ, ಬೆಂಗಳೂರು ನಗರ ಜಿಲ್ಲೆನಲ್ಲಿ ಒಂದು ಸಮುದಾಯಕ್ಕೆ ಒಂದು ಅವಕಾಶ ಆಗಿರ್ಲಿಲ್ಲ. ನಾನು ಕೇಳಿತ್ತು, ನಮ್ಮ ಎಸ್ ಸಿ ಘಟಕದಲ್ಲಿ ನೂರೊಂದು ಜಾತಿ ಇದ್ರು ಕೂಡ ಅನೇಕ ನಲವತ್ತು ವರ್ಷ ವಿಧಾನ ಪರಿಷತ್ತಿನ ಇತಿಹಾಸದಲ್ಲಿ ಬೆಂಗಳೂರಲ್ಲಿ ಒಂದು ಮಾದಿಗ ಸಮುದಾಯಕ್ಕೆ ಎಂ ಎಲ್ ಸಿಗೆ ಅವಕಾಶ ಮಾಡಿಕೊಟ್ಟಿರ್ಲಿಲ್ಲ. ನಾನು ಕೇಳಿದೀವಿ. ನಾವು ಆಕ್ಚುಲಿ ನಾನೇನು ಕೇಳಿರ್ಲಿಲ್ಲ. ಧರ್ಮಸೇನಾ ಸಾಹೇಬರು ನನ್ನ ಹೆಸರು ಪ್ರಪೋ ಪ್ರಪೋಸ್ ಮಾಡಿದ್ರು. ಈ ವೇ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಅವ್ರಿಗೂ ಸಹ ನನ್ನ ಹೆಸರನ್ನ ಸೂಚಿಸಕ್ಕೆ ಸೂಚಿಸ್ಲಿಕ್ಕೆ ಅವ್ರಿಗೂ ಸಹ ನಮ್ಮ ಧರ್ಮಸೇನಾ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಯಾರು ಬ್ಲಾಕ್ ಪ್ರೆಸಿಡೆಂಟ್ಗಳು, ನಮ್ಮ ಅಭಿಮಾನಿಗಳು ಯಾರಿದ್ದಾರೆ ಅದನ್ನೇ ನಿರಾಸೆ ಆಗೋದು ಬೇಡ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಎಲ್ಲರಿಗೂ ಒಂದು ಅವಕಾಶ ಮಾಡಿಕೊಡ್ತೈತೆ. ನನಗೂ ಅವಕಾಶ ಆಗುತ್ತೆ, ಬ್ಲಾಕ್ ಪ್ರೆಸಿಡೆಂಟ್ಗಳಿಗೂ ಸಹ ಆಗ್ಬೇಕಾಗಿರ್ತಕ್ಕಂಥ ಅವಕಾಶನ ಆಗುತ್ತಂತ ಒಂದು ವಿಶ್ವಾಸ ನನ್ನಿದೆ ಸರ್. Thank you. ಕಾಂಗ್ರೆಸ್ಸಿನ ದಲಿತರು ಯಾರು ಇದ್ರ ಬಗ್ಗೆ ಅಪಸ್ವರ ಎತ್ತಾ ಇಲ್ಲ. ಬಿಜೆಪಿ ಪಕ್ಷ ತನ್ನ ಒಳ ಮೀಸಲಾತಿ ಜಾರಿ ಮಾಡಕ್ಕೆ ಸಾಮರ್ಥ್ಯ ಇಲ್ದಿದ್ದ ಕಾರಣಕ್ಕೋಸ್ಕರ ಎಲ್ಲ ಒಂಥರ ಗೊಂದಲಗಳು ತೋರಿಸ್ತಾ ಇದೆ. ಸ್ಟ್ಯಾಟಿಸ್ಟಿಕ್ಸ್ ಬಹಳ ಚೆನ್ನಾಗಿದೆ. ಗೊಂದಲಗಳು ಯಾಕೆ ಆಗ್ಬೇಕು? ಏಕಾಗ್ಬೇಕು ಗೊಂದಲಗಳು? ಆರು ಪರ್ಸೆಂಟ್ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ, ಇನ್ನು ನಾಲ್ಕು ಐದು ಪರ್ಸೆಂಟ್ ಎಲ್ಲ ಜಾತಿಯವ್ರಿಗೂ ಕೊಟ್ಟಿದ್ದಾರೆ. ಹದಿನೇಳು ಪರ್ಸೆಂಟ್ ಸಮಾನವಾಗಿ ಹಂಚಿಕೆ ಆಗಿದೆಯಲ್ಲ. ಇದು ಸನ್ಮಾನ್ಯ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ಗಿರ್ತಕ್ಕಂಥ ಸಾಮಾಜಿಕ ಕಳಕಳಿ ಏನಂದ್ರೆ ಇದನ್ನು ಸಹ ಒಂದು. ನಾವೇನು ಚಿತ್ರದುರ್ಗದ ಐತಿಹಾಸಿಕ S C S T I C I ಸಮಾವೇಶ ಮಾಡಿದ್ವಿ, ಅಲ್ಲಿ ನಮ್ಮ ಮೊದಲನೇ ಅಜೆಂಡಾ ಆಯ್ತು. ಕಾಂಗ್ರೆಸ್ ಇನ್ನೇನ್ ಕೊಡ್ಬೇಕು ಸರ್ ದಲಿತರಿಗೆ? ಒಳ ಮೀಸಲಾತಿ ಗೊತ್ತಾಯ್ತು, P T C L act ತಂದಾಯ್ತು, ಅಟ್ರಾಸಿಟಿಗಳು ಕಡಿಮೆ ಆಗಿದೆ. ನಾವೇನೇನು ಭರವಸೆ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಕೊಟ್ಟಿತ್ತು ಅದನ್ನೆಲ್ಲ ದಲಿತರಿಗೋಸ್ಕರ ಮಾಡಿದೆ ಸರ್. ಹಂಗಾಗಿ ಈ ಮೂಲಕ ಬಿಜೆಪಿಯವರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ತಾವು ದಯಮಾಡಿ ಮೊಸರಲ್ಲಿ ಕಲ್ಲುಡ್ಕ ಕೆಲಸ ಮಾಡಬೇಡಿ, ಈ ಸಮಾಜನ ಹೊಡಿತಕ್ಕಂಥ ಕೆಲಸ ಮಾಡಬೇಡಿ. ಈ ಸಮಾಜ ಯಾವತ್ತಿದ್ರೂ ಪರಿಶಿಷ್ಟ ಜಾತಿಯನ್ನು ನೂರು ನೂರ ಒಂದು ಜಾತಿ ಅನ್ನೋರು ಸಹ ಇವತ್ತು ಒಂದು ಸಿದ್ದರಾಮಯ್ಯನವರ ಅಸೆಂಬ್ಲಿನಲ್ಲಿ ಒಂದು ಒಂದೇ ಒಂದು ಮಾತು ಹೇಳ್ತಾರೆ, ಯಾರು ಶೋಷಣೆಗೆ ಒಳಗಾಗಿದ್ದಾರೆ, ಯಾರು ಶೋಷಿತರು ಆಗಿದ್ದಾರೆ ಅವ್ರೆಲ್ಲರೂ ನನ್ನ ಸಮುದಾಯ ಅಂತ ಹೇಳ್ತಾರೆ. ಅಂತ ಮಹಾನ್ ವ್ಯಕ್ತಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಈ ನಾಡಲ್ಲಿ ಬಿಜೆಪಿ ಏನು ಅದಕ್ಕೇನು ತುಪ್ಪ ತುಪ್ಪ ಸುರಿಯೋದು ಬೇಡ. ಒಳ ಮೀಸಲಾತಿ ಸರಿಯಾಗಿ ಜಾರಿಯಾಗಿದೆ. ನಾವೆಲ್ಲರೂ ಅಣ್ತಂದಿರ್ತಾರ ಬದುಕ್ತೀವಿ. Thank you.